ಕರ್ನಾಟಕದ ಅತಿದೊಡ್ಡ ಜಲಾಶಯವಾದ ಲಿಂಗನಮಕ್ಕಿ ಡ್ಯಾಂನಲ್ಲಿ ಮಳೆ ಹೆಚ್ಚಾದ ಕಾರಣ ಜಲಾಶಯಕ್ಕೆ ಒಳಹರಿವು ಏರಿಕೆಯಾಗಿತ್ತು. ಜಲಾನಯನ ಭಾಗಗಳಲ್ಲಿ ಮಳೆ ಸ್ವಲ್ಪ ಕಡಿಮೆಯಾಗಿದೆ, ಆದರೆ ಸಂಪೂರ್ಣವಾಗಿ ಇಳಿಕೆಯಾಗಿಲ್ಲ. ಇನ್ನು ಅನೇಕ ಭಾಗಗಳಲ್ಲಿ ಮಳೆಯಾಗ್ತಾನೆ ಇದೆ. ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಸ್ವಲ್ಪ ತಗ್ಗಿದೆ. ಮಂಗಳವಾರದಂದು ಜಲಾಶಯದ ಒಳಹರಿವು ಮೂವತ್ತಾರು ಸಾವಿರದ ಐನೂರ ಅರವತ್ನಾಲ್ಕು ಕ್ಯೂಸೆಕ್ ಇತ್ತು. ಇಂದು ಜಲಾಶಯಕ್ಕೆ ಇಪ್ಪತ್ತಾರು ಸಾವಿರದ ನೂರ ಅರವತ್ತೆರಡು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಮೂವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ಒಂದು ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಎರಡು ಅಡಿ ಇದೆ. ಜಲಾಶಯದಲ್ಲಿ ಒಳಹರಿವು ಹೆಚ್ಚಾದ ಹಿನ್ನೆಲೆ ಜಲಾಶಯದಿಂದ ಸುಮಾರು ಮೂವತ್ತೆರಡು ಸಾವಿರದ ಒಂಬೈನೂರ ಎಂಬತ್ತು ಕ್ಯೂಸೆಕ್ ನೀರನ್ನ ಹನ್ನೊಂದು ರೇಡಿಯಲ್ ಗೇಟ್ಗಳ ಮೂಲಕ ನದಿಗೆ ಹರಿಸಲಾಗಿದೆ. ಮಳೆ ಇನ್ನಷ್ಟು ಹೆಚ್ಚಾದ್ರೆ ಡ್ಯಾಂಗಳಲ್ಲಿಯೂ ಒಳಹರಿವು ಏರಿಕೆಯಾಗುವ ಸಾಧ್ಯತೆಗಳಿವೆ. ಹಾಗೇನಾದ್ರೂ ಒಳಹರಿವಿನಲ್ಲಿ ಏರಿಕೆಯಾದ್ರೆ ಮತ್ತಷ್ಟು ನೀರನ್ನ ನದಿ ಪಾತ್ರಕ್ಕೆ ಹರಿಸಲಾಗುತ್ತದೆ.
ಬಂದ್ರು ಈ ಕಡೆ ಬಂದ್ರು.
ಮೂರೇ ಗೇಟಿಗೆ ಇಷ್ಟು ದೂರ. ಏನೋ ಒಂದು ಮಾಡೋಣ, ಪಟ ಪಟ ಮಾಡು ಮಾರಿಯಾ.
ಮಲೆನಾಡು ಹಾಗೂ ಕರಾವಳಿಯ ಭಾಗಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಅದರಂತೆ ಮಳೆಯು ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ಜಲಾಶಯಗಳು ಭರ್ತಿಯಾಗ್ತಾ ಇದೆ. ಜಲಾಶಯದಿಂದ ನದಿ ಪಾತ್ರಕ್ಕೆ ನೀರನ್ನ ಹರಿಸಲಾಗ್ತಾ ಇದೆ. ಕರ್ನಾಟಕದ ಅತಿದೊಡ್ಡ ಜಲಾಶಯವಾದ ಲಿಂಗನಮಕ್ಕಿ ಡ್ಯಾಂನಲ್ಲಿ ಮಳೆ ಹೆಚ್ಚಾದ ಕಾರಣ ಜಲಾಶಯಕ್ಕೆ ಒಳಹರಿವು ಏರಿಕೆಯಾಗಿದೆ. ಜಲಾನಯನ ಭಾಗಗಳಲ್ಲಿ ಮಳೆ ಸ್ವಲ್ಪ ಕಡಿಮೆಯಾಗಿದೆ, ಆದರೆ ಸಂಪೂರ್ಣವಾಗಿ ಇಳಿಕೆಯಾಗಿಲ್ಲ. ಇನ್ನು ಅನೇಕ ಭಾಗಗಳಲ್ಲಿ ಮಳೆಯಾಗ್ತಾನೆ ಇದೆ. ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಸ್ವಲ್ಪ ತಗ್ಗಿದೆ. ಮಂಗಳವಾರದಂದು ಜಲಾಶಯದ ಒಳಹರಿವು ಮೂವತ್ತಾರು ಸಾವಿರದ ಐನೂರ ಅರವತ್ನಾಲ್ಕು ಕ್ಯೂಸೆಕ್ ಇತ್ತು. ಇಂದು ಜಲಾಶಯಕ್ಕೆ ಇಪ್ಪತ್ತಾರು ಸಾವಿರದ ನೂರ ಅರವತ್ತೆರಡು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಮೂವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ಒಂದು ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಎರಡು ಅಡಿ ಇದೆ. ಜಲಾಶಯದಲ್ಲಿ ಒಳಹರಿವು ಹೆಚ್ಚಾದ ಹಿನ್ನೆಲೆ ಜಲಾಶಯದಿಂದ ಸುಮಾರು ಮೂವತ್ತೆರಡು ಸಾವಿರದ ಒಂಬೈನೂರ ಎಂಬತ್ತು ಕ್ಯೂಸೆಕ್ ನೀರನ್ನ ಹನ್ನೊಂದು ರೇಡಿಯಲ್ ಗೇಟ್ಗಳ ಮೂಲಕ ನದಿಗೆ ಹರಿಸಲಾಗಿದೆ. ಮಳೆ ಇನ್ನಷ್ಟು ಹೆಚ್ಚಾದ್ರೆ ಡ್ಯಾಂಗಳಲ್ಲಿಯೂ ಒಳಹರಿವು ಏರಿಕೆಯಾಗುವ ಸಾಧ್ಯತೆಗಳಿವೆ. ಹಾಗೇನಾದ್ರೂ ಒಳಹರಿವಿನಲ್ಲಿ ಏರಿಕೆಯಾದ್ರೆ ಮತ್ತಷ್ಟು ನೀರನ್ನ ನದಿಗೆ ಹರಿಸಲಾಗುತ್ತೆ.
ಬಂದ್ರು ಈ ಕಡೆ ಬಂದ್ರು.
Shivamogga ಜಿಲ್ಲೆಯ ಭದ್ರಾ